Hello aspirants, welcome back to India for I A S. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಕ್ರೋಮಿಯಂ ಪೊಲ್ಯೂಷನ್ಸ್ ಅಥವಾ ಕ್ರೋಮಿಯಂ ಮಾಲಿನ್ಯ ಅನ್ನುವಂತಹ ಟಾಪಿಕ್ ಮೇಲೆ ನಾವು ಇವತ್ತು ಡಿಸ್ಕಷನ್ನ ಮಾಡ್ತಾ ಇದ್ದೀವಿ. ಸೊ ಏನಿದು ಕ್ರೋಮಿಯಂ ಅಂದ್ರೆ ಏನು, ಅಥವಾ Chromium Pollution ಅಂದ್ರೆ ಏನು, ಅಥವಾ ಲೈಕ್ ಕ್ರೋಮಿಯಂ ಈ ಪೊಲ್ಯೂಷನ್ ಅಥವಾ ಈ ಮಾಲಿನ್ಯ ಯಾವ್ಯಾವ ಸೋರ್ಸಸ್ಸಿಂದ ಆಗುತ್ತೆ, ಸೊ ಇದರಿಂದ ಆಗುವಂತಹ ಎಫೆಕ್ಟ್ ಏನು, ಅಂದರೆ ಮಾನವನ ಮೇಲಾಗಿರ್ಬೋದು ಅಥವಾ ಪರಿಸರದ ಮೇಲಾಗಿರ್ಬೋದು ಆಗುವಂತಹ ಎಫೆಕ್ಟ್ಗಳೇನೇನು, ಸೊ ಇದರಿಂದ ಏನೇನೆಲ್ಲ ಸಮಸ್ಯೆಗಳು ಉಂಟಾಗ್ತಿದೆ ಅಥವಾ ಇದಕ್ಕೆ ಏನು ಪರಿಹಾರ ಕಾರ್ಯಗಳೇನೇನು, ಈ ರೀತಿಯಾದಂತಹ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಬರೋಣ. ಸೊ ಮತ್ತು ನ್ಯೂಸ್ನಲ್ಲಿತ್ತು ಅಂತ ರೀಸೆಂಟಾಗಿ ಅಂತ ನೋಡೋದಾದರೆ ಯೂಶಲಿ ಕ್ರೋಮಿಯಂ ಪೊಲ್ಯೂಷನ್ ಅನ್ನುವಂಥದ್ದು ಅಥವಾ ಇದರಿಂದ ಎಫೆಕ್ಟ್ ಆಗಿರುವಂತಹ ಹಳ್ಳಿಗಳಿಗೆ ಅಥವಾ ಏನು ಲೈಕ್ ಸುಕಿಂದ ವ್ಯಾಲಿ ಅನ್ನುವಂತಹ ಸುಕಿಂದ ಕಣಿವೆ ಅಂತ ಕಣಿವೆಯಲ್ಲಿರುವಂತಹ ಒಡಿಸಾದ ಒಡಿಶಾ ರಾಜ್ಯದ ಸುಕಿಂದ ಕಣಿವೆ ಅಥವಾ ಸುಕಿಂದ ವ್ಯಾಲಿನಲ್ಲಿರುವಂತಹ ಹಳ್ಳಿಗಳಿಗೆ, ಅಂದರೆ ಯಾಕೆಂದರೆ ಕ್ರೋಮಿಯಂ ಪೊಲ್ಯೂಷನಿಂದ ಲೈಕ್ ಸಮಸ್ಯೆಗೆ ಒಳಗಾಗಿರುವಂತಹ ಈ ಹಳ್ಳಿಗಳಿಗೆ ಸುರಕ್ಷಿತ ಅಥವಾ ಯೋ ಕುಡಿಯಲು ಯೋಗ್ಯವಾದಂತಹ ನೀರನ್ನು ಸಪ್ಲೈ ಮಾಡಬೇಕು ಅಂತ ಎನ್ ಜಿ ಟಿ ಅಂದರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂದರೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಒಡಿಶಾ ಸರ್ಕಾರಕ್ಕೆ ಡೈರೆಕ್ಷನನ್ನು ಅಥವಾ ನಿರ್ದೇಶನವನ್ನು ನೀಡಿದೆ. ಆ ಸುದ್ದಿಯಿಂದಾಗಿ ಇತ್ತೀಚೆಗೆ ಈ ಕ್ರೋಮಿಯಂ ಪೊಲ್ಯೂಷನ್ ಅನ್ನುವಂತಹ ನ್ಯೂಸ್ನಲ್ಲಿತ್ತು. ಸೊ ಹಾಗಿದ್ರೆ ಈ ಕ್ರೋಮಿಯಂ ಅಂದರೆ ಏನು ಅಂತ ನೋಡೋದಾದರೆ ಮೊದಲಿಗೆ ಈ ಕ್ರೋಮಿಯಂ ಅನ್ನುವಂಥದ್ದು ಒಂದು ನೈಸರ್ಗಿಕವಾಗಿ ಅಂದರೆ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಅಂಶ, ಒಂದು ಎಲಿಮೆಂಟ್ ಅಂತಲೇ ಕರಿತೀವಿ. ಸೊ ಇದು ಯೂಶಲಿ ಕಲ್ಲುಗಳು, ಮಣ್ಣು, ಸಸ್ಯ, ಪ್ರಾಣಿ, ಧೂಳಿನಲ್ಲಿ ಎಲ್ಲ ಕಡೆಯೂ ಕೂಡ ಕಂಡು ಬರುತ್ತೆ, ಇದೆಲ್ಲ ಕಡೆಯೂ ಕಂಡು ಬರುತ್ತೆ. ಸೊ ಅದು ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ. ಆ್ಯಂಡ್ ಈ ಕ್ರೋಮಿಯಂ ಅನ್ನು ಯೂಶಲಿ ಪರಮಾಣು ಸಂಖ್ಯೆ ಇಪ್ಪತ್ನಾಲ್ಕರೊಂದಿಗಿನ ರಾಸಾಯನಿಕ ಅಂಶವಾಗಿದೆ. ಯೂಶಲಿ ಸಿಂಬಲ್ ಬಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ಇದನ್ನು ಸಿ ಆರ್ ಕ್ಯಾಪ್ಸ್ ಸಿ ಬಂದು ಸ್ಮಾಲ್ ಲೆಟರಲ್ಲಿ ಆರ್ ಸಿ ಆರ್ ಅಂತ ಇರುತ್ತೆ. ಸೊ ಇದನ್ನು ಲೈಕ್ ಏನು ನಾವು ಲೈಕ್ ಕೋ ಲೈಕ್ ಟೇಬಲ್ ಅಂತ ಕರಿತೀವಿ. ಅಂದರೆ ಲೈಕ್ ಈ ಟೇಬಲಲ್ಲಿ ಯೂಶಲಿ ಸಿ ಆರ್ ಇದರಿಂದ ಎಲಿಮೆಂಟ್ಸ್ ಟೇಬಲ್ನಲ್ಲಿ ಯೂಶಲಿ ಇದನ್ನು ರೆಪ್ರೆಸೆಂಟ್ ಮಾಡಲಾಗುತ್ತೆ. ಆ್ಯಂಡ್ ಇದ್ರದ್ದು ಪರಮಾಣು ಸಂಖ್ಯೆ ಬಂದು ಯೂಶಲಿ ಇದಕ್ಕೆ ಟ್ವೆಂಟಿ ಫೋರ್ ಅಂತ ಇಟ್ಟಿರ್ತಾರೆ. ಸೊ ಅದರಿಂದಾಗಿ ಈ ಸಿಂಬಲ್ ಎಲ್ಲಾದರೂ ಕಂಡು ಬಂದರೆ ಅದನ್ನು ಕ್ರೋಮಿಯಂ ಸಿಂಬಲ್ ಅಥವಾ ಇದು ಕ್ರೋಮಿಯನ್ ಎಲಿಮೆಂಟ್ ಅಥವಾ ಕ್ರೋಮಿಯನ್ ಒಂದು ರಾಸಾಯನಿಕ ಪದಾರ್ಥ ಅಥವಾ ಅಂಶ ಅಂತ ನಮ್ಗೆ ಯೂಶಲಿ ಕಂಡುಕೊಳ್ಳಬೇಕಾಗಿರುತ್ತೆ. ಸೊ ಯೂಶಲಿ ಈ ಏನಿರುತ್ತೆ ಈ ಕ್ರೋಮಿಯಮ್ಮು ಹಲವಾರು ವಿಭಿನ್ನ ರೂಪದಲ್ಲಿ ಅಥವಾ ವಿಭಿನ್ನ ಲೈಕ್ ಫಾರ್ಮ್ಸ್ನಲ್ಲಿ ಅಸ್ತಿತ್ವದಲ್ಲಿರುತ್ತೆ. ಸೊ ಆದರೆ ನಮಗೆ ಸಾಮಾನ್ಯವಾಗಿ ಕಂಡುಬರುವಂಥದ್ದು ಎರಡು, ಅವುಗಳೆಂದರೆ ಟ್ರಿವಲೆಂಟ್ ಕ್ರೋಮಿಯಂ ಅಂತ ಕರಿತೀವಿ ಅಥವಾ ಸಿ ಆರ್ ತ್ರೀ ಅಂದರೆ ಸಬ್ ಕ್ಲಾಸ್ ತ್ರೀ ಅಂತ ಕರಿತೀವಿ, ಅಥವಾ ಎಕ್ಸಾವೆಲೆಂಟ್ ಕ್ರೋಮಿಯಂ ಅಂತ ಕರಿತೀವಿ, ಅದನ್ನು ಸಿ ಆರ್ ಸಿಕ್ಸ್ ಅಥವಾ ವಿ ಸಿಕ್ಸ್ ಅಂತ ಕರಿತೀವಿ. ಈ ರೀತಿಯಾದಂತಹ ಎರಡು ಅಂಶಗಳು ಯೂಶಲಿ ನಮಗೆ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಇದರಲ್ಲಿ ನಮಗೆ ಈ ಟ್ರಿವಿಯಂ ಏನು ತ್ರೀ ಇದೆ ಅಂದರೆ ಯೂಶಲಿ ಟ್ರಿವೆಲೆಂಟ್ ಕ್ರೋಮಿಯಂ ಅನ್ನುವಂಥದ್ದು ಯೂಶಲಿ ಹೆಚ್ಚು ಸ್ಥಿರವಾಗಿ ಕಂಡುಬರುತ್ತೆ ಆ್ಯಂಡ್ ಕಡಿಮೆ ವಿಷಕಾರಿ ರೂಪ ಆಗಿರುತ್ತೆ. ಅಂದರೆ ಯೂಶಲಿ ಅಷ್ಟೊಂದು ಲೈಕ್ ಪಾಯ್ಸನಸ್ ಆಗಿರಲ್ಲ, ಅಂದರೆ ಅಷ್ಟೊಂದು ಮನುಷ್ಯರಿಗೆ ಲೈಕ್ ನೈಸರ್ಗಿಕವಾಗಲಿ ಪರಿ ಮನುಷ್ಯನಿಗಾಗಲಿ ಅಷ್ಟು ಮಟ್ಟಿಗೆ ಒಂದು ಸಮಸ್ಯೆಯನ್ನು ತಂದು ತಂದು ಹೊಡ್ಡಲ್ಲ. ಆದರೆ ಹೆಕ್ಸಾವೆಲೆಂಟ್ ಕ್ರೋಮಿಯಂ ಇದೆಯಲ್ಲ, ಅಂದರೆ ಈ ಲೈಕ್ ಸಿ ಆರ್ ಸಿಕ್ಸ್ ಇದೆಯಲ್ಲ, ಇದು ಯೂಶಲಿ ನೀರಿನಲ್ಲಿ ಕರಗುವಂತಹ ಒಂದು ಮೆಟಲ್ ಆಗಿದ್ದು ಇದು ಯೂಶಲಿ ಮಾನವನ ಆರೋಗ್ಯದ ಮೇಲೆ ಮತ್ತು ಪರಿಸರಕ್ಕೆ ಹೆಚ್ಚು ವಿಷಕಾರಿಯಾದಂತಹ ಅಥವಾ ಹೆಚ್ಚು ಹಾನಿಕಾರಕವಾದಂತಹ ಅಂಶವಾಗಿದೆ. ಸೊ ಅದರಿಂದಾಗಿ ಎಕ್ಸಾವೆಲೆಂಟ್ ಕ್ರೋಮಿಯಂ ಅಥವಾ ಟ್ರಿವೆಲೆಂಟ್ ಕ್ರೋಮಿಯಂ ಅಂತ ಗೊತ್ತಿರಬೇಕಾಗುತ್ತೆ. Trivalent chromium it's like ಇರುವಂತಹ ಕ್ರೋಮಿಯಂನಲ್ಲಿ ಒಂದು soft versions. But hexavalent chromium ಏನಿದೆ ಇದು much more like harder one and much more poisonous ಅಥವಾ ಹಾನಿಕಾರಕ ಅಂತ ಮನುಷ್ಯನಿಗಾಗಲಿ ಸಾಮಾಜಿಕ ಲೈಕ್ ಪರಿ ಪರಿಸರಕ್ಕಾಗಲಿ ಹಾನಿಕಾರಕ ಅನ್ಕೋಬೋದಾಗಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನು ಕ್ರೋಮಿಯಂ ಈ ಮಾಲಿನ್ಯದ ಮೂಲಗಳು ಯಾವ್ಯಾವು, ಯಾವುದರಿಂದ ಈ ಮಾಲಿನ್ಯ ಉಂಟಾಗ್ತಿದೆ ಅಂತ ಮೊದಲಿಗೆ ಬಂದಾಗ ಯೂಶಲಿ ಮಾನವ ನಿರ್ಮಿತ ಅಂತ ಕರಿತೀವಿ. ಯೂಶಲಿ ಮಾನವನಿಂದಾಗಿ, ಮಾನವನ ಒಂದು ಕ ಕಾರ್ಯ ಚಟುವಟಿಕೆಗಳಿಂದಾಗಿ ಉಂಟಾಗುವಂತಹ ಒಂದು ಪರಿಣಾಮವನ್ನು ಮಾನವಜನ್ಯ ಪರಿಣಾಮ ಮೂಲಗಳು ಅಂತ ಕರಿತೀವಿ. ಅಥವಾ ಇನ್ನೊಂದು ನೈಸರ್ಗಿಕ ಮೂಲಗಳು ಅಂತ ಕರಿತೀವಿ. ನೈಸರ್ಗಿಕವಾಗಿ ಪರಿಸರದಲ್ಲೇ ಉಂಟಾಗುವ ಕೆಲವು ಚಟುವಟಿಕೆಗಳಿಂದ ಅಥವಾ ಕೆಲವು ಲೈಕ್ ಇನ್ಸಿಡೆಂಟ್ಸ್ ಲೈಕ್ ಈ ಲೈಕ್ ಕ್ರೋಮಿಯಂ ಏನಾದರೂ ಉಂಟಾದರೆ, ಅದು ಪೊಲ್ಯೂಷನ್ ಉಂಟಾದರೆ ಅದನ್ನು ಪರಿಸರ ಮೂಲಗಳು ಅಥವಾ ನೈಸರ್ಗಿಕ ಮೂಲಗಳು ಅಂತ ಕರಿತೀವಿ. ಸೊ ಇನ್ನು ಈ ಮಾನವ ಕೈಗಾ ಮಾನವನ ಮಾನವಜನ್ಯ ಚಟುವಟಿಕೆಗಳಲ್ಲಿ ಅಥವಾ ಈ ಮಾನವಜನ್ಯ ಮೂಲಗಳಲ್ಲಿ ಯೂಶ್ವಲಿ ಮೊದಲು ಬರುವಂಥದ್ದು ಕೈಗಾರಿಕಾ ಚಟುವಟಿಕೆಗಳು ಅಂತ ಕರೆಯುವಂಥದ್ದು. ಸೊ ಇಂಡಸ್ಟ್ರೀಸ್ ಮೊದಲಿಗೆ ನಮಗೆಲ್ಲದಕ್ಕೂ ಮೂಲ ಕಾರಣ ಇಂಡಸ್ಟ್ರೀಸ್. ಇಂಡಸ್ಟ್ರೀಸ್ ಅಂದರೆ ಯೂಶ್ವಲಿ ನಮಗೆ ಸ್ಟೇ ಸ್ಟೀಲ್ ಲೆಸ್ ಅಥವಾ ಈ ಏನು ಬರುತ್ತಲ್ಲ ಈಗ ಸ್ಟೈನ್ಲೆಸ್ ಸ್ಟೀಲ್ ಉತ್ಪಾದನೆ ಅಂತ ಕರಿತೀವಿ, ಅದರಲ್ಲಾಗಿರ್ಬೋದು, ಅಥವಾ ಚರ್ಮದ ಲೆದರ್ ಟ್ಯಾನಿಂಗ್ ಮಾಡೋದಾಗಿರ್ಬೋದು, ಆ್ಯಂಡ್ ಈ ಟಿಂಬರ್ಗಳನ್ನ ಸಂರಕ್ಷಣೆ ಮಾಡೋದಕ್ಕಾಗಿರ್ಬೋದು, ಅಥವಾ ಲೈಕ್ ಜವಳಿ ಬ ಜವಳಿಗಳಿಗೆ ಅಂದರೆ ಈ ಬಟ್ಟೆಗಳಿಗೆ ಕ್ಲಾತ್ಗಳಿಗೆ ಯೂಶ್ವಲಿ ಬಣ್ಣ ನೀಡೋದಕ್ಕಾಗಿರ್ಬೋದು. ಇದಕ್ಕೆ ಲೈಕ್ ಇದು ಇನ್ನೂ ಹೆಚ್ಚು ಲೈಕ್ ವಿವಿಧ ರೀತಿಯಾದಂಥ ಒಂದು ಕೈಗಾರಿಕಾ ಪ್ರಕ್ರಿ ಪ್ರಕ್ರಿಯೆಗಳಲ್ಲಿ ಈ ಕ್ರೋಮಿಯಮನ್ನು ಬಳಸಲಾಗತ್ತೆ. ಸೊ ಅದರಿಂದಾಗಿ ಅಲ್ಲಿ ಎಕ್ಸೆಸ್ ಅಮೌಂಟಲ್ಲಿ ಬಳಸುವಂಥದ್ದು ಅಥವಾ ಎಷ್ಟು ಬೇಕೋ ಅಷ್ಟು ಬಳಸ್ತಲೇ ಲೈಕ್ ಬೇಕಾಬಿಟ್ಟಿ ಬಳಸುವಂಥದ್ದು, ಆ ಬಳಸಿದ ಪದಾರ್ಥವನ್ನು ಒಂದು ಸೈಂಟಿಫಿಕ್ ವೇನಲ್ಲಿ ಡಿಸ್ಪೋಸ್ ಮಾಡ್ದಲೇ ಅದನ್ನು ಲೈಕ್ ತ್ಯಾಜ್ಯದ ನೀರಿನಲ್ಲಿ ಅಥವಾ ಒಳಚರಂಡಿನಲ್ಲಿ ಅಥವಾ ನಲ ಮೋರಿಗಳ ಮೂಲಕ ಅದನ್ನು ಒಂದು ಏನಂತೀವಿ ಪಬ್ಲಿಕ್ ಪ್ಲೇಸಸ್ಗೆ ಯೂಶ್ವಲಿ ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು ಅಥವಾ ಈ ಲೈಕ್ ಡಿಸ್ಪರ್ಸ್ ಮಾಡುವಂತಹ ಮೂಲಕ ಕ್ರೋಮಿಯಂ ಮಾಲಿನ್ಯವನ್ನು ಈ ಕೈಗಾರಿಕೆಗಳು ಯೂಶ್ವಲಿ ಮಾಡುವಂಥದ್ದು. ಅಂದರೆ ತ್ಯಾಜ್ಯಗಳ ಹೊರಸೂಸುವಿಕೆ ಆಗಿರ್ಬೋದು ಅಥವಾ ತ್ಯಾಜ್ಯ ನೀರಿನ ವಿಸರ್ಜನೆಗಳ ಮೂಲಕ ಗಾಳಿ ಮತ್ತು ನೀರಿನಲ್ಲಿ ಕ್ರೋಮಿಯಮನ್ನು ಬಿಡುಗಡೆ ಮಾಡಿ ಆ ಮೂಲಕ ಮಾಲಿನ್ಯವನ್ನು ಅಥವಾ ಮಾಲಿನ್ಯವನ್ನು ಉಂಟು ಮಾಡುವಂತಹ ಇದಾಗಿರುತ್ತೆ. ಇನ್ನು ನೈಸರ್ಗಿಕವಾಗಿ ಯಾವ್ಯಾವ ಮೂಲದಲ್ಲಿ ಆಗುತ್ತೆ ಅಂತ ನೋಡಿದಾಗ ಶಿಲೆಗಳ ಶಿಥಿಲೀಕರಣ ಅಂತ ಕರಿತೀವಿ, ಅಂದರೆ ಆಕ್ಸಿಡೈಸೇಷನ್ ಅಂತ ಕರೀರ್ಬೋದು, ಅಥವಾ ಶಿಲೆಗಳ ಒಂದು ಶಿಥಿಲೀಕರಣ ಆಗಿರ್ಬೋದು, ಜ್ವಾಲಾಮುಖಿ ಸ್ಫೋಟಗಳಾಗಿರ್ಬೋದು. ಇವು ಯೂಶಲಿ ಇಂತಹ ಒಂದು ಇದರಿಂದನೂ ಕೂಡ ನಮಗೆ ಕ್ರೋಮಿಯಮನ್ನು ಪರಿಸರದಲ್ಲಿ ಮಾಲಿನ್ಯಕಾರಕವಾಗಿ ಬಿಡುಗಡೆ ಮಾಡಲಾಗುತ್ತೆ. ಇದು ಕೂಡ ಒಂದು. ಬಟ್ ಇಷ್ಟೆಲ್ಲ ಇದ್ರೂ ಕೂಡ ಲೈಕ್ ಪರಿಸರದ್ದು ಯೂಶಲಿ ಕಮ್ಮಿ ಪೋರ್ಷನ್ಸ್ ಇರುತ್ತೆ, ಅಂದರೆ ಇಷ್ಟೇ ಮಾತ್ರ ಒಂದು around twenty to thirty percent ಇದ್ದರೆ ಮಿಕ್ಕಿದ್ದು eighty to like seventy percent ಏನು ಪೊಲ್ಯೂಷನ್ ಕ್ರೋಮಿಯಂ ಪೊಲ್ಯೂಷನ್ ಯೂಶಲಿ ಮಾನವಜನ್ಯ ಚಟುವಟಿಕೆಗಳಿಂದ ಯೂಶಲಿ ಹೆಚ್ಚಾಗಿ ಆಗ್ತಾ ಇರುತ್ತೆ. ಸೊ ಈ ಮತ್ತೆ ಏನೇನಾಗುತ್ತೆ ಅಂದರೆ ಕ್ರೋಮಿಯಂ ಪೊಲ್ಯೂಷನಿಂದ ಈ ಕ್ರೋಮಿಯಂ ಪೊಲ್ಯೂಟ್ ಆಗುವಂಥ ಕ್ರೋಮಿಯಂ ಪ ಮಾಲಿನ್ಯದಿಂದ ಏನೇನೆಲ್ಲ ಉಂಟಾಗುತ್ತೆ ಅಂತ ನೋಡಿದ್ರೆ ಯೂಶಲಿ ಮಾನವನ ಮೇಲೆ ಬಂದಾಗ ಯೂಶಲಿ ಮಾನವನ ಲೈಕ್ ಆರೋಗ್ಯದ ಮೇಲೆ ಅಂದರೆ ಅತಿ ಹೆಚ್ಚು ಸಮಯ ಈ ಕ್ರೋಮಿಯಂಗೆ ಒಡ್ಡಿಕೊಳ್ಳೋದ್ರಿಂದಾಗಿ ನಮ್ಮನ್ನು ನಾವು ಈ ಕ್ರೋಮಿಯಂ ಮಾಲಿನ್ಯಕ್ಕೆ ಒಡ್ಡಿಕೊಳ್ಳೋದ್ರಿಂದಾಗಿ ಉಸಿರಾಟದಂಥ ತೊಂದರೆಗಳು ಯೂಶಲಿ ಚರ್ಮದ ಕಿರಿಕಿರಿ ಆಗಿರ್ಬೋದು, ಅಥವಾ ಲೈಕ್ ಚರ್ಮದ ಮೇಲೆ ರ್ಯಾಷಸ್ ಆಗಿರ್ಬೋದು, ಅಥವಾ ಕ್ಯಾನ್ಸರ್ ಆಗಿರ್ಬೋದು, ವಿವಿಧ ರೀತಿಯಾದಂಥ ಒಂದು ಪರಿಣಾಮಗಳನ್ನ ಉಂಟು ಮಾಡುವಂತಹ ಇದು ಕ್ರೋಮಿಯಮನ್ನು ಉಂಟು ಮಾಡುತ್ತೆ. ಬಟ್ ಈ ಕ್ರೋಮಿಯಂನ ರೂಪ ಅಂದರೆ ಯೂಶಲಿ ಕ್ರೋಮಿಯಂ ನಾನಾ ರೂಪದಲ್ಲಿ ಕಂಡುಬರುತ್ತೆ. ಯಾರ ರೂ ಯಾವ ರೂಪದಲ್ಲಿ ನಿಮ್ಗೆ ಆವಾಗಲೇ ಹೇಳ್ದಂಗೆ ಕ್ರೋಮಿಯಂ ಸಿಕ್ಸ್ ರೂಪದಲ್ಲಿ ಏನಾದರೂ ನಾವು ಜಾಸ್ತಿ ಅದಕ್ಕೆ ಒಡ್ಕೊಂಡ್ರಾಗ ನಮಗೆ ಹೆಚ್ಚಿನ ಒಂದು ಗಂಭೀರ ಸ್ವರೂಪದ ಒಂದು ಕಾಯಿಲೆಗಳು ಅಥವಾ ಲೈಕ್ ನಮಗೆ ಹಾನಿಕಾರಕವಾದಂಥ ಒಂದು ಚ ಲೈಕ್ ಇನ್ಸಿಡೆಂಟ್ ಆಗ್ತಾ ಬರುತ್ತೆ. ಸೊ ಅಂದರೆ ಯೂಶಲಿ ಕ್ರೋಮಿಯಂನ ರೂಪ ಮತ್ತು ಮಾನ್ಯತೆಯ ಮಟ್ಟ, ಮಾನ್ಯತೆಯ ಅವಧಿ ಇವೆಲ್ಲವೂ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಹೇಗೆ ಯೂಶ್ವಲಿ ಕ್ರೋಮಿಯಂ ಮೈನಿಂದ ಲೈಕ್ ಸಾಯಿಲ್ಗೆ ಡಿಸ್ಪೋಸ್ ಆಗುವಂಥದ್ದು, ಸಾಯಿಲಿಂದ ವಾಟರ್ಗೆ, ವಾಟರಿಂದ ಮನುಷ್ಯನಿಗೆ ತಲುಪುವಂಥದ್ದು, ಆನಂತರ ಬ್ಲಡ್ ಸೆಲ್ಸು, ಬ್ಲಡ್ಡಿಂದ ಯೂಶ್ವಲಿ ಲಂಗ್ಸು ಅಥವಾ ಲೈಕ್ ನಮ್ಮ ಲೈಕ್ ಇನ್ನರ್ ಪೋರ್ಷನ್ಸ್ ಅಥವಾ ಬಾಡಿಯ ಒಂದು ಆಂತರಿಕ ವ್ಯವಸ್ಥೆಯಲ್ಲಿ ಒಂದು ಧಕ್ಕೆಯನ್ನು ಅಥವಾ ಒಂದು ಹಾನಿಯನ್ನು ಉಂಟು ಮಾಡುವಂತಹ ಒಂದು ಪೊಲ್ಯೂಷನ್ನ ನಾವು ನೋಡ್ತಾ ಬರ್ಬೋದು. ಇನ್ನು ಪರಿಸರದ ಮೇಲೆ ಯಾವೆಲ್ಲ ಪರಿಣಾಮವನ್ನು ಬಿಡುತ್ತೆ ಈ ಕ್ರೋಮಿಯಂ ಮಾಲಿನ್ಯ ಅಂತ ನೋಡ್ತಾ ಬಂದಾಗ ಯೂಶಲಿ ಇದು ಮಾ ಪರಿಸರದ ಮೇಲೂ ಕೂಡ ಕೆಲವೊಂದು ನಕಾರಾತ್ಮಕವಾಗಿ ಹಾನಿಯನ್ನು ಉಂಟು ಮಾಡ್ತಾ ಬರುತ್ತೆ. ಅಂದರೆ ನೀರಿನ ಮೂಲಗಳಲ್ಲಿ ಸೇರಿಕೊಂಡಂಥ ಹಿಮ್ಮು ಇದು ಕ ಮೀನಾಗಿರ್ಬೋದು, ಜಲಚರ ಪ್ರಾಣಿಗಳಿಗೆ ಯೂಶಲಿ ಅಥವಾ ಜಲಚರ ಸಸ್ಯಗಳಿಗೆ ಇದು ವಿಷಕಾರಿಯಾಗಿ ಸರಪಳಿ ಲೈಕ್ ವಿಷಕಾರಿಯಾಗಿ ಪರಿಣಮಿಸಬಹುದು. ಆ ನಂತರದಲ್ಲಿ ಇದು ಕ್ರೋಮಿಯಂ ಆಹಾರ ಸರಪಳಿಲೂ ಕೂಡ ಬಯೋ ಅಕ್ಯುಮುಲೇಷನ್ ಅಂತ ಕರಿತೀವಿ ಅಥವಾ ಬಯೋ ಲೈಕ್ ಇದನ್ನೆಲ್ಲ ಕರಿತೀವಿ. ಸೊ ಈ ರೀತಿಯಾದಂಥ ಒಂದು ಆಹಾರ ಸರಪಳಿ ಕೂಡ ಸಂಗ್ರಹವಾಗಿ ಇದು ಮುಂದೆ ವಾಣಿಜ್ಯ ಲೈಕ್ ವನ್ಯಜೀವಿಗಳಾಗಿರ್ಬೋದು ಅಥವಾ ಮನುಷ್ಯರಿಗಾಗಿರ್ಬೋದು ಅಪಾಯವನ್ನು ಉಂಟು ಮಾಡುವಂತಹ ಒಂದು ಇದನ್ನು ನಾವು ಯೂಶ್ವಲಿ ತಂದುಕೊಡ್ತೀವಿ. ಸೊ ಯೂಶ್ವಲಿ ನಿಮ್ಗೆ ಕೊಟ್ಟಿದಾಗ ಯಾವ್ಯಾವೆಲ್ಲ ಇದಾಗುತ್ತೆ, ರೆಸ್ಪಿರೇಟರಿ ಆಗಿರ್ಬೋದು, ಕಾರ್ಡಿಯೋವಾಸ್ಕ್ಯುಲರ್ ಆಗಿರ್ಬೋದು ಅಥವಾ ರೀಪ್ರೊಡಕ್ಟಿವ್ ಎಫೆಕ್ಟ್ಸ್ ಆಗಿರ್ಬೋದು ಅಥವಾ ಈ ರೀತಿಯಾದ ಜೆನೋಎಕ್ಸೆಟಿಕ್ ಎಫೆಕ್ಟ್ಸ್ ಆಗಿರ್ಬೋದು, ಈ ರೀತಿಯಾದಂಥ ಕೆಲವು ಲೈಕ್ ಪರಿಣಾಮಗಳನ್ನೆಲ್ಲವನ್ನು ನಾವು ಕೂಡ. ಇನ್ನು ಕ್ರೋಮಿಯಂ ಮಾಲಿನ್ಯವನ್ನು ನಿಯಂತ್ರಣ ಮತ್ತು ತಡೆಗಟ್ಟೋದು ಹೇಗೆ, ಅದಕ್ಕೆ ಏನೇನು ಸೊಲ್ಯೂಷನ್ಸ್ ಇದೆ, ಅದು ಏನು ಅಂತ ನೋಡಿದಾಗ ಯೂಶ್ವಲಿ ಒಂದಷ್ಟು set of rules and regulations ಮಾಡೋವಂಥದ್ದು. ಯೂಶ್ವಲಿ ನಮ್ಮಲ್ಲೆಲ್ಲವೂ ಕೂಡ ಏನೇ ರೂಲ್ಸ್ ರೆಗ್ಯುಲೇಷನ್ಸ್ ಇದ್ದರೂ ಕೇವಲ ಕಾಗದದ ಮೇಲೆ ಅನ್ನೋ ರೀತಿಯಲ್ಲಿ ನೋಡ್ತಾ ಇರ್ತೀವಿ. ಸೊ ಈ ಕಾಗದದ ಮೇಲೆ ಅನ್ನೋ ಇರುವಂತಹ ಕೇವಲ ಕೇವಲ ಕಾಗದದ ಮೇಲೆ ಇರುವಂತಹ ಈ ಕಾನೂನು ಲೈಕ್ ನಿಯಮಗಳನ್ನ ಅದನ್ನು ಇಂಪ್ಲಿಮೆಂಟ್ ಮಾಡೋದು, ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡುವಂಥದ್ದು. ಆ ಮೂಲಕ ಒಂದು ಏನು ನಾವು ತ್ಯಾಜ್ಯವನ್ನು ಲೈಕ್ ಹೆರಾಬಿರಿಯಾಗಿ ಅಥವಾ ತ್ಯಾಜ್ಯವನ್ನು ಈ ಕ್ರೋಮಿಯಂ ತ್ಯಾಜ್ಯವನ್ನು ಯಾವುದೇ ಕನ್ಸರ್ನ್ ಇಲ್ದಲೇ ಪರಿಸರಕ್ಕೆ ಬಿಡ್ತಾ ಇದ್ದೀವಿ, ಇದನ್ನೆಲ್ಲವನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನಿಯಮಗಳನ್ನ ಇಟ್ಕೋಬೇಕಾಗತ್ತೆ, ಅಂದರೆ ಹಲವಾರು ನಿಯಮಾವಳಿಗಳನ್ನ ಅಳವಡಿಸ್ಕೋಬೇಕಾಗತ್ತೆ. ಅಂದರೆ ಕೈಗಾರಿಕಾ ಫ್ಯಾಕ್ಟ್ರಿಗಳಿಂದ ಅಥವಾ ಕೈಗಾರಿಕಾ ಇಂಡಸ್ಟ್ರೀಸ್ ಫ್ಯಾಕ್ಟ್ರಿಗಳಿಂದ ಗಾಳಿ ಅಥವಾ ನೀರಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಕ್ರೋಮಿಯಂನ ಬಿಡಬೇಕಾಗತ್ತೆ ಹೊರಗಡೆ, ಅಥವಾ ಇನ್ನೂ ಜಾಸ್ತಿ ಇದ್ದಾಗ ಅದನ್ನು ಹೇಗೆ ಸಂಸ್ಕರಣೆ ಮಾಡಿ ಅದನ್ನು ಒಂದು ಶುದ್ಧ ರೀತಿಯಲ್ಲಿ ಪರಿಸರಕ್ಕೆ ಬಿಡಬೇಕು, ಈ ರೀತಿಯಾದ ಒಂದು ನಿಯಮಗಳನ್ನ ಕೂಡ ನಾವು ಹಮ್ಕೋಬೇಕಾಗತ್ತೆ. ಅದ್ರ ಜೊತೆ ಜೊತೆಗೇನೆ ಮಾಲಿನ್ಯ ತಡೆಗಟ್ಟುವಿಕೆಯಂತಹ ಕ್ರಮಗಳನ್ನ ಕೂಡ ನಾವು ಹಮ್ಮಿಕೊಳ್ಬೇಕಾಗತ್ತೆ. ಅಂದರೆ ಈ ಹಂತದಲ್ಲಿ, ಅಂದರೆ ಈ ಮಾಲಿನ್ಯ ತಡೆಗಟ್ಟುವಂತಹ ಹಂತದಲ್ಲಿ ಯೂಶಲಿ ಕ್ರೋಮಿಯಂ ಮುಕ್ತ ಅಥವಾ ಕಡಿಮೆ ಕ್ರೋಮಿಯಂ ಪರ್ಯಾಯ ಪದಾರ್ಥಗಳನ್ನು ಅಥವಾ ಸರಕುಗಳನ್ನ ಬಳಸುವಂಥದ್ದು. ಅಂದರೆ ಕ್ರೋಮಿಯಂನ ಬಳಸ್ತಲಿರುವಂತಹ ಅಥವಾ ಕ್ರೋಮಿಯಂನ ಹೆಚ್ಚು ಅವಶ್ಯಕತೆ ಇಲ್ಲದಲೇ ಇರುವಂತಹ ಸರಕುಗಳನ್ನ ಬಳಸ್ಕೊಳ್ಳುವಂಥದ್ದು, ಅಥವಾ ಕ್ರೋಮಿಯಂನ ಒಳಗೊಂಡಿರುವಂತಹ ಪದಾರ್ಥಗಳನ್ನ ಮರುತ್ಯಾಜ್ಯ ಮಾಡುವಂಥದ್ದು. ಅಂದರೆ ಯೂಶಲಿ ರೀಯೂಸು, ರೆಡ್ಯೂಸು, ರೀಸೈಕಲ್ ಅಂತ ಕರಿತೀವಿ, ಅಂದರೆ ತ್ರಿಬಲ್ ಆರ್ ಅಂತ ಕರಿತೀವಿ. ಅಂದರೆ ರೀಯೂಸ್ ಆಗಿರ್ಬೋದು ಅಥವಾ ರೆಡ್ ಫಸ್ಟ್ ರೆಡ್ಯೂಸ್ ಮಾಡುವಂಥದ್ದು. ಅಂದರೆ ಯೂಶಲಿ ಬಳಸುವಂತಹ ಇದು ಅವಶ್ಯಕತೆ ಇದೆಯಾ, ಅವಶ್ಯಕತೆ ಇದ್ದರೆ ಮಾತ್ರ ಬಳಸುವಂಥದ್ದು, then ಅದನ್ನು ತಿರ್ಗಾ ರೀಯೂಸ್ ಮಾಡುವಂಥದ್ದು, ಆಮೇಲೆ ಅದನ್ನು ತಿರ್ಗಾ ರೀಸೈಕಲ್ ಮಾಡುವಂಥದ್ದು. ಈ ರೀತಿಯಾದಂಥ ಮೂರು ಅಂಶಗಳನ್ನ ಅಳವಡಿಸ್ಕೊಂಡಾಗ ಯಾವುದೇ ಒಂದು ಮಾಲಿನ್ಯ ಆಗಿದ್ರೂ ಕೂಡ ಅದನ್ನು ನಾವು ಪರಿಣಾಮಕಾರಿಯಾಗಿ ತಡೆಗಟ್ಟಬಹುದು ಅಂತಲೇ ಕೂಡ ಹೇಳ್ತಾ ಹೋಗ್ತೀವಿ.
ಅದ್ರ ಜೊತೆ ಜೊತೆಗೆ ಸುಧಾರಿತವಾದಂತಹ ಒಂದು ತ್ಯಾಜ್ಯ ವಿಲೇವಾರಿ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳುವಂಥದ್ದು. ಅಂದರೆ ಲೈಕ್ ಲೈಕ್ ಈ ಲೈಕ್ ಏನು ಇಂಡಸ್ಟ್ರೀಸ್ ಬಳಸಿದ್ವಿ, ಲೆದರ್ ಟ್ಯಾನಿಂಗ್ ಆಗಿರ್ಬೋದು, ಟಿಂಬರ್ ಇಂಡಸ್ಟ್ರೀಸ್ ಆಗಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಏನೇನು ಇಂಡಸ್ಟ್ರೀಸ್ ಇದೆ, ಇಲ್ಲಿ ಬಳಸಿದಂಥ ಪದಾರ್ಥಗಳನ್ನ ಎರಬಿರಿ ಯಾವುದೇ ಒಂದು ಇನ್ಸ್ಪೆಕ್ಷನ್ ಇಲ್ದಲೆ, ಯಾವುದೇ ಒಂದು ಸಂಸ್ಕರಣೆ ಮಾಡ್ದಲೆ ಡೈರೆಕ್ಟಾಗಿ ಮೋರಿಗಳ ಮೂಲಕ ಅಥವಾ ಕಾಲುವೆಗಳ ಮೂಲಕ ನದಿಗಳಿಗೆ, ಕೆರೆಗಳಿಗೆ ಎಲ್ಲವನ್ನು ಬಿಡ್ತಾ ಬರ್ತಾರೆ. ಸೊ ಇದನ್ನೆಲ್ಲವನ್ನು ತಡೆಗಟ್ಟಿ, ಸೊ ಲೈಕ್ ಸ್ಟಾರ್ಟಿಂಗ್ ಪಾಯಿಂಟ್ನಲ್ಲೇ, ಅಂದರೆ ಲೈಕ್ ಎಲ್ಲಿ ಬಿಗಿನಿಂಗ್ ಪಾಯಿಂಟ್ ಇರುತ್ತೆ ಅಲ್ಲೇ ಯೂಶ್ವಲಿ ಅದನ್ನು ಸಂಸ್ಕರಣೆಯನ್ನು ಮಾಡೋದ್ರ ಮೂಲಕ ನಾವು ಈ ತ್ಯಾಜ್ಯವನ್ನು ಅಥವಾ ಈ ಮಾಲಿನ್ಯವನ್ನು ನಾವು ತಡೆಗಟ್ಬಿಟ್ಟ ತಡೆಗಟ್ಟಬಹುದಾಗಿರುತ್ತೆ. ಕ್ರೋಮಿಯಂ ಮಾಲಿನ್ಯದ ಬಗ್ಗೆ ಸಂಬಂಧಿಸಿದಂತಹ ಮಾಹಿತಿ ನಮಗೆ ಎಲ್ಲವೂ ಕೂಡ ಪರಿಸರದಲ್ಲಿ ಎಲ್ಲವೂ ಲಭ್ಯತೆ ಇರುತ್ತೆ. ಅಂದರೆ ಎಲ್ಲವನ್ನು ಹೇಗೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಲೈಕ್ ಕ್ರೋಮಿಯಂನ ಬಳಸ್ಕೊಂಡು ನಾನಾ ರೀತಿಯಾದಂಥ ಒಂದು ಪ್ರಾಡಕ್ಟ್ಗಳನ್ನ ಬಳಸಿ ತಯಾರು ಮಾಡ್ಬೋದಾಗಿತ್ತೆ. ಅದರಿಂದ ಆರ್ಥಿಕತೆಗೆ ಮತ್ತು ಮಾನವನ ಒಂದು ನಾಗರಿಕತೆಗೆ ಯೂಶ್ವಲಿ ಹೆಲ್ಪ್ ಇರುತ್ತೆ. ಬಟ್ ಅದನ್ನು ಎರಬಿರಿಯಾಗಿ ಬಳಸ್ಕೊಂಡು ಅಥವಾ ಅದನ್ನು ಅವಶ್ಯಕತೆಗಿಂತ ಜಾಸ್ತಿಯಾಗಿ ಬಳಸ್ಕೊಂಡು ಅದನ್ನು ನಕಾರಾತ್ಮಕವಾಗಿ ಪರಿಸರದ ಮೇಲೂ ಕೂಡ, ಅದ್ರ ಜೊತೆಗೆ ತನ್ನದೇ ಅಂದರೆ ಒಂದು ಮಾನವನ ಮೇಲೂ ಕೂಡ ಒಂದು ನಕಾರಾತ್ಮಕವಾದಂಥ ಒಂದು ಪರಿಣಾಮ ಬೀರೋದ್ರ ಮೂಲಕ ಮನುಷ್ಯ ತನ್ನನ್ನೇ ತಾನು ಒಂದು ಅಧೋಗತಿಗೆ ತಂದ್ಕೋತಾ ಇದ್ದಾನೆ. ಆದ್ದರಿಂದಾಗಿ ಲೈಕ್ ಅವಶ್ಯಕತೆ ಇದ್ದಾಗ ಬಳಸಬೇಕಾಗತ್ತೆ, ಮಿಕ್ಕಿದ್ದನ್ನು ಆದಷ್ಟು ರೆಡ್ಯೂಸ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಈ ಮಾತನ್ನು ಇಲ್ಲಿ ಮುಗಿಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.